ಇವತ್ತು ವಿಚಾರ ಏನಿಟ್ಟಾರ ನೋಡ್ರಿ, ಅದು ಕೊನೆ ದಿನ ಎಂಥದ್ದು ಇಟ್ಟಾರ ಅವರು, ಗುರು ಗೋವಿಂದ ದೋಹೋ ಕಡೆ ಅಂತ ಇಟ್ರ. ಏನು ಹೇಳಿ? ಗುರು ಗೋವಿಂದ ದೋಹೋ ಕಡೆ ಅಂತ ಇಟ್ರ. ಅದ್ಭುತ ವಿಷಯ ಅದು. ಕಬೀರದಾಸರು ಶ್ರೇಷ್ಠ ತತ್ವಜ್ಞಾನಿಗಳವರು. ಅವರ ದೋಹಗಳನ್ನು ಕೇಳಿದ್ರೆ ಒಂದು ಸಲ ರೋಮಾಂಚನ ಆಗ್ತದೆ. ಗುರು ಗೋವಿಂದ ದೋಹೋ ಕಡೆ ಅಂತಂದ್ರೆ ಏನಪ್ಪ ಇದರ ತಾತ್ಪರ್ಯ ಅಂತಂದ್ರೆ, ನಾವು ಪ್ರಪಂಚದೊಳಗೆ ಅದೇವಿ. ಏನು ಹೇಳಿ? ಪ್ರಪಂಚ ಮತ್ತು ಪಾರಮಾರ್ಥ ಅಂತಕ್ಕಂತಹ ಎರಡು ದಾರಿ ಒಳಗೆ ನಿಂತಿದ್ದೇವೆ ನಾವು. ಎರಡು ದಾರಿಯ ನಡುವೆ ನಿಂತಿದ್ದೇವೆ. ಆ ಎರಡೂ ದಾರಿಯ ನಡುವೆ, ದೋಹ ಅಂದರೆ ಎರಡು, ಆ ಎರಡೂ ದಾರಿಯ ನಡುವೆ ನಿಂತಿದ್ದೇವೆ. ಕಬೀರದಾಸರಾಗಿರ್ತಕ್ಕಂಥ ಗುರುಗಳು ಹೇಳ್ತಾ ಇದ್ದಾರೆ, ನನ್ನನ್ನು ಗುರು ಪಾರಮಾರ್ಥ ಮತ್ತು ಪ್ರಪಂಚ ಅಂತಕ್ಕಂತಹ ಎರಡು ಮಾರ್ಗಗಳ ಮುಂದೆ ನಿಂದಿರಿಸಿದಾನ. ನಿಂದಿರಿಸಿ ಏನು ಮಾಡಿದನಪ್ಪ ಅಂತಂದ್ರೆ, ಪ್ರಪಂಚ ಅಂತಕ್ಕಂಥದ್ದು ನಿನ್ನನ್ನು ದುಃಖಕ್ಕೆ ಈಡು ಮಾಡ್ತದ. ಋಣಲತೆಯ ಚಿಗುರು ಕುರಿಯನಾಗಿಸಿ ನಿನ್ನ ಕಾಪಿಡುವ ಸಂಸಾರ ಉರಿಮಾರಿಯಾದೀತೋ, DVG ಅವರು ಹೇಳ್ತಾರೆ. ಸಂಸಾರ ಅಂತಕ್ಕಂಥದ್ದು ನಿನ್ನನ್ನು ಪದೇ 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 ದುಃಖಕ್ಕೆ ಈಡು ಮಾಡ್ತದ, ಬಂಧನಕ್ಕೆ ಈಡು ಮಾಡ್ತದ. ಆ ಬಂಧನದಿಂದ ನನ್ನನ್ನು ಗುರು ಏನು ಮಾಡ್ತಾ ಇದ್ದಾನ, ಪಾರಮಾರ್ಥದ ಕಡೆ ಕರೆದುಕೊಂಡು ಹೋಗ್ತಾನ. ಪಾರಮಾರ್ಥದಡಿಗೆ ಕರೆದುಕೊಂಡು ಹೋಗೋದಕ್ಕೆ ಪಾರಮಾರ್ಥ ಅಂತಕ್ಕಂತಹ ಮಾರ್ಗವನ್ನು ಇಟ್ಟಿದ್ದಾನ. ಅಷ್ಟೇ ಅಲ್ಲ, ಗುರು ಹೆಂಗದನಂತಂದ್ರೆ ಬಹಳ ಶ್ರೇಷ್ಠ ನಿದಾನ. ಮತ್ತು ಅಷ್ಟೇ ಅಲ್ಲ, ಗುರು ಅಂತಕ್ಕಂಥವನು ಪರಮಾತ್ಮನನ್ನು ತೋರಿಸುವಂತಹ, ಪರಮಾತ್ಮನನ್ನು ಕಾಣಿಸುವಂತಹ ಕಾರ್ಯವನ್ನು ನನ್ನ ಕಡೆಯಿಂದ ಮಾಡಿಸ್ತಾ ಇದ್ದಾನೆ ಅಂತಕ್ಕಂತಹ ಮಾತನ್ನು ಈ ದೋಹಾದೊಳಗೆ ನಾವು ನೋಡ್ತೇವೆ. ಅಂದ್ರೆ ಒಂದು ಕಡೆ ಹೇಳ್ತಾರೆ, ಎಂತೊಲೆವನು ತನಗಿನ್ನೆಂತೊಲೆವನು ಕರುಣತ್ರಯದ ದೋಷ ಮೇರೆ ಗುರು ತನಗಿನ್ನೆಂತೊಲೆವನು ಅಂತೇಳಿ ನಿಜಗುಣ ಶಿವ ಹೇಳ್ತಾರೆ. ಅಂದ್ರೆ ಗುರುವಿನ ಮಹಿಮೆಯನ್ನು ಎಷ್ಟು ಹೊಗಳಿದ್ರೂ ಕಡಿಮೆ. ಬಂಧುಗಳಾದವರು ಬಂದುಂಡು ಹೋಗೋರು ಬಂಧನವ ಕಳೆಯಲರಿಯರೇ, ಸರ್ವಜ್ಞ ಮೂರ್ತಿಗಳು ಹೇಳ್ತಾರೆ. ಎಂಥ ಅದ್ಭುತ ಮಾತು. ಬಂಧುಗಳಾದವರು ಬಂದುಂಡು ಹೋಗುವವರು ಬಂಧನವ ಕಳೆಯಲರಿಯರೇ, ಗುರುವಿಂದ ಬಂಧುಗಳುಂಟೆ ಸರ್ವಜ್ಞ ಅಂತ ಹೇಳ್ತಾರೆ. ಬಂಧನವನ್ನು ಯಾರಾದರೂ ಕಳೀತಾರಂತಂದ್ರೆ ಅದು ಗುರುವಿಗೆ ಮಾತ್ರ ಸಾಧ್ಯ ವಿನಃ ಬಂಧುಗಳಿಂದ ಸಾಧ್ಯ ಇಲ್ಲ. ಮತ್ತು ನಮ್ಮ ಬಂಧು ಬಳಗ ಐತಲ್ರಿ, ಇಷ್ಟೆಲ್ಲ ಐತಲ್ಲ ಅಂತ ಅನ್ಕೊಂಡಿವಿ ಅಂತಂದ್ರೆ, ಇವರು ನಮ್ಮ ಬಂಧನಕ್ಕೆ ಮುಕ್ತರಾಗ್ತಾರೇನ್ರಿ, ನಮ್ಮ ಬಂಧನದಿಂದ ಬಿಡುಗಡೆ ಮಾಡ್ತಾರೇನ್ರಿ ಅಂತ ಅನ್ಕೊಂಡಿದ್ರಂದ್ರೆ ನಿನ್ನ ಮಾತಾಜಿಯವರು ಭಾಳ ಸ್ಪಷ್ಟವಾಗಿ ಹೇಳ್ಬಿಟ್ರು ಅವರು. ಆ ಜ್ಞಾನೇಶ್ವರಿ ತಾಯಿಯವರು ಒಂದೊಂದು ಮಾತು ಹೆಂಗಿದ್ವು ಅಂತಂದ್ರೆ ಹಸಿಗೆ ಒಡಗ ಹಳ್ಳು ಹೋಗದಂಗಲ್ಲ, ಒಣಾಗ ಒಡಗ ಹಳ್ಳು ಹೋದ್ರೆ ಕಲಿ ಕುಂದ್ರಂಗೆ ಹೊಡೆದ್ರು. ಯಾರ್ಯಾರು ಎಷ್ಟೆಷ್ಟು ಅರ್ಥ ಮಾಡ್ಕೊಂಡ್ರೆ ಅದು ನನಗೆ ಗೊತ್ತಿಲ್ಲ. ಆದ್ರೆ ಅವ್ರ ಮಾತು ಕಠೋರವಾಗಿರ್ಬೋದು, ಆದ್ರೆ ಅವರು ಕಠೋರತೆಯಿಂದ ಹೇಳಿರ್ತಕ್ಕಂಥ ಮಾತಲ್ಲ. ಮನಸ್ಸಿನ ಅಂತರಾಳದೊಳಗೆ ಭಕ್ತರಂತಕ್ಕಂಥವ್ರು, ಶಿಷ್ಯರಂತಕ್ಕಂಥವ್ರು ಒಂದು ಉತ್ತಮ ಮಾರ್ಗದೊಳಗೆ ನಡಿಬೇಕು ಅಂತಕ್ಕಂಥ ಸತ್ಸಂಕಲ್ಪದಿಂದ ಮಾತನಾಡಿದ್ರು ವಿನಃ ಅವರೇ ನಿಮಗೇನು ನೋವು ಮಾಡ್ಬೇಕಂತ ಏನು ಮಾತಾಡಲಿಲ್ಲ. ಯಾಕಂದ್ರೆ ಗುರು ಯಾವತ್ತೂ ಹೇಳೋಂಗಿಲ್ಲ ಅವ, ಮತ್ತು ಹೇಳಬೇಕಾದಂಥ ಸಂದರ್ಭ ಬಂತಂದ್ರೆ ಬಿಡಂಗಿಲ್ಲ. ಹೇಗಾದ್ರೂ ಮಾಡಿ ಗುರುವಿನನ್ನು, ಶಿಷ್ಯನನ್ನು ತನ್ನ ಮಾರ್ಗದತ್ತ ಕರ್ಕೊಂಡು ಹೋಗ್ಬೇಕು, ಅವನನ್ನು ಏನು ಮುಕ್ತನನ್ನಾಗಿ ಮಾಡಬೇಕು, ಅವನನ್ನು ಪರಮಾತ್ಮನಡೆಗೆ ಕರೆದುಕೊಂಡು ಹೋಗಬೇಕು ಅಂತಕ್ಕಂತಹ ಉದ್ದೇಶವಿರ್ತದೆ ವಿನಃ ನಿಮ್ಮಲ್ಲಿರ್ತಕ್ಕಂಥ ಸಂಪತ್ತನ್ನು ನಾವು ಯಾವತ್ತೂ ಬಯಸಂಗಿಲ್ಲ. ಸಿದ್ಧಾರೂಢ ಅಪ್ಪಗಳಿಗೆ ದೃಷ್ಟಾಂತವನ್ನು ಕೇಳಿದ್ರಿ, ಸಿದ್ಧಾರೂಢ ಅಪ್ಪಗಳ ದೃಷ್ಟಾಂತ ಕೇಳಿದ್ ಬೇಕಾದಷ್ಟು ಕೇಳಿದ್ರಿ. ಸಿದ್ಧಾರೂಢ ಅಪ್ಪಗಳು ಆಶ್ರಮದೊಳಗಿದ್ರು, ಯಮನ ಕರೆ ಬಂತಂತ. ಏನು ಹೇಳಿ? ಯಮನ ಕರೆ ಬಂತಂತ. ಗೀತವ ಬಲ್ಲಾತ ಜಾನನಲ್ಲ, ಮಾತವ ಬಲ್ಲಾತ ಜಾನನಲ್ಲ, ಜಾನನು ಜಾನನು ಆತ ಜಾನನು, ಲಿಂಗಕ್ಕೆ ನೆರೆ ನಂಬಿದಾತ, ಜಂಗಮಕ್ಕೆ ಧನವ ಸವಿಸುವಾತ, ಆತ ಜಾನನು ಆತ ಜಾನನು, ಜವಣ ಬಾಯಿಲು ಬಾಲವ ಕೊಯ್ದು ಹೋದಾತ ಜಾನನು. ಯಾರು ಜಾನರು, ಯಾರು ಶ್ರೇಷ್ಠರು, ಯಾರು ತತ್ವಜ್ಞಾನಿಗಳು, ಯಾರು ಗುರುಗಳು ಅಂತಂದ್ರ ಸಾವಿನ ದವಡೆಯಿಂದ ತಪ್ಪಿಸಿಕೊಂಡು ಬಂದಂಥವನು ಗುರು ಆಗ್ತಾನಂತ. ಯಮ ಇವ ಹೇಳ್ದಂಗೆ ಕೇಳೋದು, ಯಮ ಹೇಳ್ದಂಗೆ ಗುರು ಕೇಳಂಗಿಲ್ಲ, ಗುರು ಹೇಳ್ದಂಗೆ ಯಮ ಕೇಳುವಂಥ ಕಾರ್ಯವನ್ನು ಯಾರು ಮಾಡ್ತಾರ ಅವನು ಶ್ರೇಷ್ಠ ತತ್ವಜ್ಞಾನಿ, ಅವನು ಗುರು. ಯಮನ ಕರೆ ಬಂತಂತ, ನನ್ನ ಮಾತು ಅರ್ಥ ಆಗ್ತಾವಲ್ಲ ಗೊತ್ತಿಲ್ಲ ನಿಮ್ಗೆ. ಸಾವು ಬಂತಂತ ಯಮ ಬಂದು ಆರ್ಡರ್ ಮಾಡಿದಂತ, ಸಿದ್ಧಾರೂಢ ನೀ ಬಂದು ಕಾರ್ಯ ಮುಗ್ದದ, ಲೋಕ ಕಲ್ಯಾಣಕ್ಕೋಸ್ಕರ ನಿನ್ನನ್ನು ಕಳಿಸಿದ್ದೀನಿ, ನೀನು ಬಂದ ಕಾರ್ಯ ಸಂಪೂರ್ಣಗೊಂಡದ. ಇವತ್ತು ನಿನ್ನನ್ನು ಎಲ್ಲರೂ ಆರಾಧನೆ ಮಾಡ್ತಾ ಇದ್ರ, ಪೂಜಿಸ್ತಾ ಇದ್ರ, ಯಾವೆಲ್ಲ ರೀತಿ ಪೂಜೆ ಮಾಡಿದಾರೆ ನಿನಗ ಅರ್ಥ ಆಗುತ್ತಲ್ಲ. ಕಲ್ಲಿಲೆ ಹೊಡೆದ್ರು, ಮಣ್ಣು ಏನು ಕಟ್ಗಿಲೆ ಹೊಡೆದ್ರು, ಉಪವಾಸ ಕೆಡವಿದ್ರು, ಹೊಟ್ಟೆತುಂಬ ಊಟ ಕೊಟ್ಟರು, ಕಿರೀಟ ಇಟ್ಟರು, ಮಾಲಿ ಹಾಕಿದ್ರು, ಯಾವುದನ್ನು ಹಚ್ಕೊಳ್ಳಿಲ್ಲ ಅಪ್ಪುಗಳು, ಯಾವುದನ್ನು ಹಚ್ಕೊಳ್ಳಿಲ್ಲ ಅವರು. ಹೂವು ಹಾಕಿದ್ರು ಸಂತೋಷದಿಂದ ಸ್ವೀಕಾರ ಮಾಡಿದರು, ಕಲ್ಲು ಎಸೆದ್ರು ಸಂತೋಷದಿಂದ ಸ್ವೀಕಾರ ಮಾಡಿದರು. ಎಲ್ಲವೂ ಇದು ಭಗವಂತನ ಪ್ರಸಾದ ಅಂತ ಏನು ಮಾಡಿದರು, ಸ್ವೀಕಾರ ಮಾಡಿದರು. ಅಂತಹ ಗುರುವಿಗೆ ಏನು ಮಾಡಿದ್ರು, ಯಮರಾಯ ಬಂದ.
ಅದಕ್ಕೆ ಒಂದು ಕಡೆ ಹೇಳ್ತಾರೆ, ಆವ ವಿದ್ಯೆ ಕಲಿತರೇನು ಸಾವು ವಿದ್ಯೆ ಬೆನ್ನು ಬಿಡದೆ. ನಾವು ಬೇರೆ ಬೇರೆ ಏನೋ ವಿದ್ಯೆ ಕಲ್ತಿದ್ದೇವೆ, ಸಾಕಷ್ಟು ವಿದ್ಯೆ, 64 ಶಾಸ್ತ್ರಗಳದಾವು, ನೂರಾರು ವಿದ್ಯೆಗಳದಾವು, ಒಂದ ಎರಡು ಕಂಡಾಪಟ್ಟಿ ವಿದ್ಯೆಗಳದಾವು. ಅದಕ್ಕೆ ಎಲ್ಲ ಸೇರಿಸಿ ಹೇಳ್ಬಿಟ್ರು ಅವರು, ಆವ ವಿದ್ಯೆ ಕಲಿತರೇನು ಸಾವು ವಿದ್ಯೆ ಬೆನ್ನು ಬಿಡದೆ, ಬಿಡಂಗಿಲ್ಲ. ಆದ್ರೆ ಇಂತಹ ಶ್ರೇಷ್ಠವಾಗಿರ್ತಕ್ಕಂಥ ಗುರುಗಳಿಗೂ ಸಹ ಸಾವು ಬಂತು. ಬಂದಂಥ ಸಂದರ್ಭದಲ್ಲಿ ಏನಾಯಿತು ನೋಡಪ್ಪ, ಇನ್ನು 2 ದಿನ ಬಿಟ್ಟು ನಿನ್ನ ಸಮಯ ಬಂದದ, ನಿನ್ನನ್ನು ಕರೆದುಕೊಂಡು ಹೋಗ್ತೀನಿ ಅಂತ ಹೇಳಿದಾಗ ಅಪ್ಪವರು ಭಾಳ ಸೂಕ್ಷ್ಮಮತಿಗಳು, ತ್ರಿಕಾಲಜ್ಞಾನಿಗಳು, ಭೂತ ಭವಿಷ್ಯತ್ ವರ್ತಮಾನ ಕಾಲಗಳನ್ನು ತಿಳಿದಿರ್ತಕ್ಕಂತಹ ಅಪ್ಪಗಳು, ಸಿದ್ಧಾರೂಢ ಅಪ್ಪಗಳು ಶಿಷ್ಯರನ್ನ, ಮಠದಲ್ಲಿರೋ ಶಿಷ್ಯರನ್ನೆಲ್ಲ ಕರೆದ್ರಂತ. ಕರೆದಂಥ ಸಂದರ್ಭದಲ್ಲಿ, ನೋಡಪ್ಪ ನನ್ನ ಕಾರ್ಯ ಮುಗ್ದದ, ನಾನು ಬಂದ ಕಾರ್ಯ ಮುಗ್ದದ, ಈಗ ನಾನು ಹೋಗುವ ಕಾಲ ಬಂದದ, ಅದಕ್ಕೆ ನಿಮ್ಮನ್ನು ನಾನು ಕರೆದಿದ್ದೀನಿ, ನಿಮಗೆ ಯಾರಿಗೆ ಏನೇನು ಬೇಕು ಅದನ್ನು ಕೇಳ್ಕೊಡ್ರಿ ಅಂತ ಹೇಳಿದ್ರು. ಮತ್ತು ಸಿದ್ಧಾರೂಢ ಯಾರು ಏನಾರು ತಿಳ್ಕೊಂಡಿರ್ಬೋದು, ಅಪ್ಪ ಅಮ್ಮವ್ರಿಗೆ ಗೊತ್ತು, ಸಾಕ್ಷಾತ್ ಶಿವನ ಅವತಾರ ಅವರು, ಶಿವಾಂಶ ಸಂಭೂತರು. ಶಿವ ಕೈಲಾಸದಾಗಿದ್ನೋ ಎಲ್ಲೋ ಗೊತ್ತಿಲ್ಲ, ಹುಬ್ಳಿ ಸಿದ್ಧಾರೂಢ ಮಠದಾಗಿದ್ದ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಲೋಕ ಕಲ್ಯಾಣಕ್ಕೋಸ್ಕರನ ಸಿದ್ಧಾರೂಢಪ್ಪಗಳು ಶಿವನ ಅವತಾರವನ್ನು ತಾಳಿ ಭೂಮಿಗೆ ಬಂದರು. ಅವಾಗ ಶಿಷ್ಯರೆಲ್ಲ ಬಂದು ಸೇರಿಕೊಂಡ್ರು, ಹೆಣ್ಮಕ್ಳು ಸೇರಿದ್ರು, ಸೇವೆ ಮಾಡೋರು ಸೇರಿದ್ರು, ಎಲ್ಲರೂ ಸೇರಿದ್ರು. ಅದ್ರಾಗ ಒಂದಿಷ್ಟು ಹೆಣ್ಮಕ್ಳು ಅವರೆಲ್ಲ ಸೇರಿಕೊಂಡು, ಯಪ್ಪ ನನ್ನ ಮಗಗ ಮದುವೆ ಆಗಿಲ್ಲ, ಒಂದು ಕನ್ಯೆ ಸಿಗೋಂಗೆ ಮಾಡು ಅಂದ್ರಂತ ಒಬ್ಬ ಹೆಣ್ಮಗಳು ಬಂದು. ಇನ್ನೊಬ್ಬರು ಬಂದ್ರಂತ, ಯಪ್ಪ ನನ್ನ ಮಗಳಿಗೆ ವರ ಏನು ಹುಡುಗ ಸಿಗುವಲ್ಲ, ಹುಡುಗ ಸಿಗುವಂಗೆ ಮಾಡಿದ್ರಂತ. ಮತ್ತೊಬ್ಬ ಬಂದ್ರಂತ, ಯಪ್ಪ ನನಗೆ ಆಸ್ತಿ ಇಲ್ಲ, ಒಂದಿಷ್ಟು ಆಸ್ತಿ ಸಿಗುವಂಗೆ ಆಸ್ತಿ ಸಿಗುವಂಗೆ ಆಶೀರ್ವಾದ ಮಾಡು ಅಂದ್ರಂತ. ಮತ್ತೊಬ್ಬರು ಬಂದ್ರಂತ, ಯಪ್ಪ ನನಗೆ ಬಂಗಾರ ಇಲ್ಲ, ಬಂಗಾರ ಸಿಗುವಂಗೆ ಬಂಗಾರ ಕೊಡುವಂಗೆ ನನಗೆ ಆಶೀರ್ವಾದ ಮಾಡಪ್ಪ ಅಂತಂದ್ರು. ಹಿಂಗೆ ಎಲ್ಲ ಬಂದು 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 ಅಪ್ಪಗಳನ್ನ ಕೇಳಿದ್ರಂತ. ಅಪ್ಪ ಅವ್ರು ಎಲ್ಲದಕ್ಕೂ ಹೂಣ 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 ಅಂದ್ರಂತ. ಹ್ಞೂ ಒಂದು ಕೊನೆಗೆ ಬಹಳಷ್ಟು ಮನಸ್ಸಿಗೆ ಖೇದ ಉಂಟಾಯ್ತಂತ, ನೋವು ಉಂಟಾಯ್ತಂತ. ಸಾಕ್ಷಾತ್ ಶಿವನ ಅವತಾರ ಅದೇನಿ ನಾನು, ಏನು ಸಾಕ್ಷಾತ್ ಶಿವನ ಅವತಾರ ಅದೇನಿ, ಶಿವ ಬೇರೆ ಅಲ್ಲ, ನಾನು ಬೇರೆ ಅಲ್ಲ. ಮತ್ತು ಈ ಜನ ಯಾವಾಗ ಇದನ್ನು ಇವರು ಬಿಟ್ಟು ಹೋಗ್ತಾರೋ ಗೊತ್ತಿಲ್ಲ, ಯಾವಾಗ ಇದು ಇವರನ್ನು ಬಿಟ್ಟು ಹೋಗ್ತದ ಗೊತ್ತಿಲ್ಲ. ನಶಿಸಿ ಹೋಗುವಂಥ, ಹಾಳಾಗಿ ಹೋಗುವಂಥ, ಮರೆತು ಹೋಗುವಂಥ ಮತ್ತು ದುಃಖವನ್ನು ಕೊಡುವಂಥ ಸಂಪತ್ತನ್ನು ಕೇಳ್ತಾ ಇದ್ರಲ್ಲ, ಎಂತಹ ಅವಿವೇಕಿಗಳದಾರ ಅಂತ ಮನಸ್ಸಿನೊಳಗೆ ಅಪ್ಪಗಳು ಕೊರಗಿದ್ರಂತ. ಅವಾಗ ಗುರುವಿನನ್ನ ಕೇಳಬೇಕಾದ್ರೆ ಭಗವಂತನ ಹತ್ರ ದೇವಸ್ಥಾನಕ್ಕರ ಹೋಗ್ರಿ, ಗುರುಗಳ ಹತ್ರ ಹೋಗ್ರಿ, ಕೇಳೋ ಭಾಳ ಶಾಣೆತನದಿಂದ ಕೇಳ್ಬೇಕಂತ, ಭಾಳ ಶಾಣೆತನದಿಂದ ಕೇಳ್ಬೇಕಂತ. ಏನು ಅವ ಅನುಷ್ಠಾನ ಕುಂತಿದ್ದಂತ ಹೋಗಿ ಬಡತನ ಸಾಕಾಗಿ ಹೋಗಿತ್ತು. ತುಸು ಹೆಚ್ಚು ಕಡಿಮೆ ಭಾಳ ಸಂಸಾರದಾಗ ಸಾಕಾಗಿ ಹೆಂಡ್ರು ಮಕ್ಳು ಕಿರಿಕಿರಿ ಸಾಕಾಗಿ ಹೋಗಿ ಮನೆ ಬಿಟ್ಟು ಹೋದಾರ ಭಾಳಷ್ಟು ಮಂದಿ ಇರ್ತಾರೆ. ಹಂಗೆ ಇವ ಭಾಳ ಬಡತನದಾಗಿದ್ದ ಇವೇನು ಮಾಡಿದ, ಹೋಗಿ ಕಾಡೊಳಗೆ ಹೋಗಿ ಅನುಷ್ಠಾನ ಮಾಡಕತ್ತಿದ. ಮುಂದೆ ಶಿವ ಪ್ರತ್ಯಕ್ಷ ಆದ. ಪ್ರತ್ಯಕ್ಷ ಆದ ಮೇಲೆ ಶಿವ ಕೇಳಿದ್ನ, ನೋಡಪ್ಪ ನಿನ್ನ ಅನುಷ್ಠಾನಕ್ಕೆ ನಿನ್ನ ಜಪ ತಪಕ್ಕೆ ನಾನು ಮನಸ್ಸು ಹೋತು, ನಿನಗೆ ಆಶೀರ್ವಾದ ಮಾಡೋಕೆ ಬಂದೀವಿ, ನೀ ಏನು ಕೇಳ್ತಿ ಕೇಳು, ಆದ್ರೆ ಒಂದೇ ಕೇಳು ಅಂದವ. ಏನು ಕೇಳ್ತಿ ಕೇಳು, ಬೇಡ ಅನ್ನಂಗಿಲ್ಲ, ಆದ್ರೆ ಒಂದೇ ಕೇಳು ಅಂದ. ಇವಂಗ ಮತ್ತು ಟೆನ್ಷನ್ ಆಯಿತು, ಭಾಳ ಭಾಳ ಇದ್ವು ಅವನು, ಒಂದ ಎರಡು ಅಲ್ಲ ಭಾಳ ಇದ್ವು. ಇವ ಅಂದ, ಯಪ್ಪ ಹೆಂಗೂ ಬಂದಿದ್ದಿ ಚಿಂತಿಲ್ಲ, ನಮ್ಮಪ್ಪ ನಮ್ಮವನು ಹೋಗಿ ಭೇಟಿಯಾಗಿ ಬರ್ತೀನಿ ತಡಿ ಅಂದವ. ಆಯ್ತು ಯಾಕೆ ಹೋಲಕ್ಕ ಕರೆತಲಿ ಮಾನವ ಸಾಕ್ಷಾತ್ ಶಿವನನ್ನು ಕಾಯಕಚ್ಚಿದ. ಎಟ್ಟರ ತಿಳಿವಾನ ಇರ್ಬೇಕು. ಅವರಪ್ಪ ಅಪ್ಪ ಅವನ ಹತ್ರ ಹೋದ. ಅಪ್ಪ ಅವಾಗ ವಯಸ್ಸಾಗಿತ್ತು, ಒಂದು 70 80 ಆಗಿತ್ತು, ಇವನಿಗಿನ್ನೂ ಲಗ್ನ ಆಗಿದ್ದಿಲ್ಲ. ಅವಾಗ ಹೇಳಿದ್ರಂತವ್ರು ಇವರು ಇಬ್ಬರು ತಂದೆ ತಾಯಿಗಳು, ನೋಡಪ್ಪ ಕೇಳೋದು ಕೇಳ್ತಿ, ಸಂಪತ್ತಿಲ್ಲ ನಮ್ಗೆ, ಮತ್ತು ನಿನಗೆ ಲಗ್ನ ಇಲ್ಲ, ಮನ್ಯಾಗ ಮೊಮ್ಮಗಿಲ್ಲ, ಇವು ಮೂರು ಇಟ್ಕೊಂಡು ಕೇಳು ಅಂದ್ರಂತವ್ರು. ಅವಾಗ ಇವ ಯೋಚನೆ ಮಾಡಿದ. ಏನು ಯೋಚನೆ ಮಾಡಿದ? ಶಿವನ ಹತ್ರ ಬಂದು ಯೋಚನೆ ಮಾಡಿದ. ಯೋಚನೆ ಮಾಡ್ಕೊಂತ ಶಿವನ ಹತ್ರ ಬಂದ, ಹೇ ಪರಮಾತ್ಮ, ನಾನು ಒಂದ ವರ ಕೇಳ್ತೀನಿ, ನೀನು ಒಂದ ವರ ಕೊಡ್ತೀನಿ, ನಾನು ಒಂದ ವರ ಕೇಳ್ತೀನಿ, ಆ ವರ ಕೊಡು ಅಂದನು. ಏನಪ್ಪ ಕೇಳ್ಕೊಡ್ತೇನೆ ಅಂದ. ಏನಲ್ಪ, ಬಂಗಾರ ತೊಟ್ಟಲೊಳಗೆ ಮೊಮ್ಮಗನ ಹಾಕಿ ನನ್ನ ಅಪ್ಪ ಅಮ್ಮ ಆಡಿಸ್ಬೇಕು ಅಂತ ವರ ಕೊಡು ಅಂತಂದ. ಬಂಗಾರ ತೊಟ್ಟಲೊಳಗೆ ಮೊಮ್ಮಗನ ಆಡಿಸಿ ನಮ್ಮ ಅಪ್ಪ ಅಮ್ಮ ಮೊಮ್ಮಗ ಆಡ್ಬೇಕು, ಮೊಮ್ಮಗನ ಆಡಿಸ್ಬೇಕು, ಅದನ್ನು ನಮ್ಮ ಅಪ್ಪ ಅಮ್ಮ ನೋಡಬೇಕು ಅಂತ ಈ ವರ ಕೇಳಿದ. ಎಷ್ಟು ಅದ ನೋಡ್ರಿ ವರ ಇದ್ರಾಗ, 3 4 ಅದಾವ ಇದ್ರಾಗ. ಅವನ ಸಂಪತ್ತು ವೃದ್ಧಿ ಆಯ್ತು. ಬಂಗಾರ ತೊಟ್ಲು ಅಂದ್ರೆ ಕಿಮ್ಮತ್ತಿಂದ ಆಯ್ತಿಲ್ಲ, ದೊಡ್ಡ ಬಂಗಾರ ತೊಟ್ಲು ಸಣ್ಣ ಕೊಡ್ತಾನ ನಾವ. ಹಾಂ, ದೊಡ್ಡದೊಂದು ಬಂಗಾರ ತೊಟ್ಲು ಕೊಟ್ಟ. ಇವನು ಲಗ್ನ ಆಗಿದ್ದ, ಲಗ್ನ ಆಗ್ಲಾರ್ದಕ್ಕೆ ಹೋಗಿ ಅನುಷ್ಠಾನ ಕೂತಿದ್ದೀವ, ತಪಸ್ ಮಾಡಕತ್ತಿದ್ದ, ಲಗ್ನ ಆಯ್ತು. ಮತ್ತು ಲಗ್ನ ಆದ್ಮೇಲೆ ಮತ್ತು ಕೆಲವು ಲಗ್ನ ಆದ್ಮೇಲೆ ಮಕ್ಳು ಆಗಂಗಿಲ್ಲಲ್ಲ, ಮಕ್ಕಳನ್ನು ಬೇಡ್ಕೊಂಡ ಮಗ ಇವ ಅದ್ರಾಗ. ಮತ್ತು ಹೊಳ್ಳಿ ಅವ್ರ ಅಪ್ಪ ಅಮ್ಮ ಸಾಯಕ್ಕೆ ಬಂದಿದ್ರು. ಅವ್ರ ಅಪ್ಪ ಅಮ್ಮ ಇವನ ಈ ಮೊಮ್ಮಗನ ಆಡಿಸ್ಬೇಕು, ಅವರು ಅವ್ರ ಆಯುಷ್ಯನ ಹೆಚ್ಚಾಗಬೇಕು ಅಂದ್ರೆ ಕೇಳುವಾಗ ಶಾಣೆತನದಿಂದ ಕೇಳ್ಬೇಕಂತ.
ಏನು ಹೇಳ್ರಿ? ಕಳ್ತನ ಮಾಡಿದ್ರೆ ಏನೋ ಅಡಿಕೆ ಬೆಟ್ಟ ಕಳ್ತನ ಮಾಡಿದ್ರೆ ಗುಡ್ಡನ ಕಳ್ತನ ಮಾಡ್ಬೇಕಂತ. ಹಂಗ ಸಿದ್ಧಾರೂಢಪ್ಪಗಳ ಹತ್ರ ಶಿಷ್ಯರ ಮುಂದೆ ಏನೆಲ್ಲ ಕೇಳಕ್ಕೆ ಚಾಲೂ ಮಾಡಿದ್ರಂತ. ಕೇಳಿದಾಗ ಅಪ್ಪಗಳು ಭಾಳ ಮನಸ್ಸಿಗೆ ನೋವು ಮಾಡಿಕೊಂಡು ಕುಂತ್ರಂತ. ಕಬೀರದಾಸರು ಅಲ್ಲೇ ಸೇವೆ ಮಾಡಕ್ಕೆ ಬಂದಿದ್ರಂತ. ಶ್ರೇಷ್ಠದ ಜ್ಞಾನಿಗಳು ಕಬೀರರು, ಭಾಳ ಶ್ರೇಷ್ಠ ಜ್ಞಾನಿಗಳು ಬಂದ್ರಂತ. ಅಪ್ಪವರು ಅವರು ಕಸ ಹೊಡೆದು, ಅವ್ರ ಪೂಜೆಗೆ ವ್ಯವಸ್ಥೆ ಮಾಡೋದು, ಹೂವು ತಂದು ಇಡೋದು, ಅಡುಗೆ ಮಾಡೋದು ಎಲ್ಲ ಮಾಡ್ತಿದ್ರಂತ ಕಬೀರರು. ಮಾಡುವಂಥ ಸಂದರ್ಭದೊಳಗೆ ಇವರು ಕಬೀರರು ಹೊರಗೆ ಹೊಂಟಿದ್ರು, ಅಲ್ಲಿ ಮಂಚದ ಮೇಲೆ ಕುಂತಿದ್ರು. ಕಬೀರರನ್ನು ಕರೆದ್ರಿ ಅವರು. ಯಾರು? ಸಿದ್ಧಾರೂಢಪ್ಪಗಳು. ನೀನು ನನ್ನನ್ನು ನನ್ನ ಸೇವಾ ಆಪ್ತ ಹಂಗೆ ಸದ್ಭಾವದಿಂದ ಸೇವಾ ಮಾಡಿದೀಪ, ಮತ್ತು ನನಗೆ ಹಿಂಗಾಗೈತಿ, ಯಮನ ಆರ್ಡರ್ ಬಂದದ, ನನಗೆ ಯಮನ ಸಂದೇಶ ಬಂದದ, ನಾನು ಹೋಗೋ ಕಾಲ ಬಂದದ, ಅದಕ್ಕೆ ನೀನು ಏನಾದ್ರು ವರ ಬೇಕಾದ್ರೆ ಕೇಳ್ಕೊ ಅಂತಂದು. ಅವಾಗ ಅಪ್ಪಗಳ ಹತ್ರ ಬಂದು ನಮಸ್ಕಾರ ಮಾಡಿ ಕೇಳಿದ್ರಂತ ಕಬೀರರು, ಯಪ್ಪ ಮೊದಲು ನನಗೆ ನೀ ಭಾಷೆ ಕೊಡು ಅಂತ ಕೇಳಿದ್ರಂತವ್ರು. ಏನು ಭಾಷೆ ಕೊಡು, ಆಮೇಲೆ ವರ ಕೇಳ್ತೀನಿ ಅಂದ್ರಂತ. ಅವಾಗ ಇವರು ಅಪ್ಪಗಳು ಅಂದ್ರಂತ, ಏನು ದೊಡ್ಡಾಗದು ಮಾರಾಯ, ಯಾರ್ಯಾರು ಏನನ್ನ ಕೇಳ್ಯಾರ, ಕೊಡೋದು ಏನು ದೊಡ್ಡಾಗತ್ತೋ, ಭಾಷೆ ಎಲ್ಲ ತಗೋ ಅಂದ್ರಂತ. ಕೊಟ್ರಂತ, ಭಾಷೆ ಕೊಟ್ರಂತ. ಕೊಟ್ಟ ಮೇಲೆ ಭಾಷೆ ಕೊಟ್ಟಿರಿ ತಪ್ಪಕ್ಕೆ ಹೋಗ್ಬಾರ್ದು ಅಂತ ಹೇಳಿದ್ರಂತ ಇವರು ಕಬೀರದಾಸರು. ಭಾಷೆ ಕೊಟ್ಟಿರಿ ಯಪ್ಪ, ಮರ್ತಿಗಿರ್ತೀರಿ ಮತ್ತು ತಪ್ಪಿಗಿಪ್ಪಿರಿ, ತಪ್ಪಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದ್ರಂತ. ಆಯ್ತಪ್ಪ, ಏನು ಅದ್ರ ದೊಡ್ಡಾಗದು, ಆಯ್ತು ತಗೊಂಡ್ರಂತ. ಏನಿಲ್ಲಪ್ಪ ನನ್ನ ಆಸೆ, ನನ್ನ ವರ ಏನಿಲ್ಲಪ್ಪ, ನಾನು ಸತ್ತ ಮೇಲೆ ನಿಮ್ಮ ತಲೆ ನನ್ನ ಕಾಲ ಮೇಲೆ ಇರಬೇಕು, ಅದ ನನ್ನ ವರ ಅಂತ ಕೇಳಿದ್ರಂತ. ನಾನು ಸಾಯ್ಬೇಕು, ನಾನು ಸತ್ತ ಮೇಲೆ ನಿಮ್ಮ ಪಾದ ನನ್ನ ತಲೆ ಮೇಲೆ ಇರಬೇಕು, ಅದ ನನಗೆ ವರ, ಅದ ನನಗೆ ಮುಕ್ತಿ, ಇನ್ನೇನು ಬೇಡ ಅಂದ್ರಂತ. ಅವಾಗ ಅಂದರು ಸಿದ್ಧಾರೂಢಪ್ಪಗಳು, ಕಬೀರ ಕೊಂದೆಲ್ಲಪ್ಪ ನನ್ನಂದ್ರಂತ ಇವರು. ಕಬೀರ ಕೊಂದೆಲ್ಲಪ್ಪ ನನ್ನ ನೀನು ಅಂದ್ರಂತ. ಯಾಕೆ ಈ ಮಾತಂದ್ರಂದ್ರ ಅವರು, ಕಬೀರದಾಸರಿಗೆ ಇನ್ನೂ 10 ವರ್ಷ ಆಯುಷ್ಯ ಇತ್ತಂತ. ಎಷ್ಟು? ಇನ್ನೂ 10 ವರ್ಷ ಆಯುಷ್ಯ ಇತ್ತಂದು. ಮತ್ತು ಕಬೀರದಾಸರು 10 ವರ್ಷ ಬದುಕಬೇಕಾದ್ರೆ ಸಿದ್ಧಾರೂಢಪ್ಪಗಳು ಅಷ್ಟು ವರ್ಷ ಬದುಕಬೇಕಲ್ಲ. ಅವಾಗ ಹೇಳಿದ್ರಂತ ಯಮನಿಗೆ ತಮ್ಮ ನೆತ್ತಿಯ ಭಾಗವನ್ನು ಶಿರಸ್ಸನ್ನು ಮುಟ್ಟಿ ಒಂದ್ಸಲ 3 ಸಲ ಬಡಿದ್ರೆ ಹೇಳಿದಂತ, ಯಮದೇವ ಯಮರಾಯ, ನಾನು 10 ವರ್ಷ ಆದ್ಮೇಲೆ ಬರ್ತೇನೆ, ಅಲ್ಲಿ ತನಕ ನನ್ನ ಹತ್ರ ಬರಬೇಡ ಅಂತೇಳಿ. ಜಾನನು ಜಾನನು ಆತ ಜಾನನು ಜವನ ಬಾಯೊಳು ಬಾಲವ ಕೊಯ್ದು ಹೋದಾತ ಜಾನನು. ಮತ್ತಾರು ಜಾನರಲ್ಲ. ಗುರು ಎಂಥವ ಅಂತಂದ್ರ ಸಾವನ್ನ ಗೆದ್ದವನು. ಗುರು ಎಂಥವನು ಅಂತಂದ್ರ ಸಾವಿನೊಳಗೆ ಇರ್ತಕ್ಕಂತಹ ಸಾವನ್ನ, ಸತ್ತವರನ್ನ ಬದುಕಿಸತಕ್ಕಂತಹ ಕಾರ್ಯವನ್ನು ಮಾಡುವಂಥವನು ಗುರು.
ನಾವು ಪಾರಮಾರ್ಥ ಮತ್ತು ಪ್ರಪಂಚ ಎಂಬ ಮಾರ್ಗದೊಳಗೆ ನಿಂತಿದ್ದೇವೆ. ನೆನಪಿಡ್ಬೇಕು, ನಾವು ಪಾರಮಾರ್ಥ ಮತ್ತು ಪ್ರಪಂಚ ಅಂತಕ್ಕಂತಹ ಎರಡು ಮಾರ್ಗದಲ್ಲಿ ಇದ್ದೇವೆ. ಯಾವುದು ಸತ್ಯ, ಯಾವುದು ಅಸತ್ಯ, ಯಾವುದು ಧರ್ಮ, ಯಾವುದು ಅಧರ್ಮ, ಯಾವುದು ನಮ್ಮನ್ನು ಮುಕ್ತನನ್ನಾಗಿ ಮಾಡ್ತದೆ, ಯಾವುದು ನಮ್ಮನ್ನು ಬಂಧನಕ್ಕೀಡು ಮಾಡ್ತದೆ ಅಂತಕ್ಕಂಥ ಆಲೋಚನೆಯನ್ನು ಮಾಡಿ ನಾವೇನಾದರೂ ಈ ಒಂದು ಮಾರ್ಗವನ್ನು ಹಿಡಿದಿದ್ದೆ ಕರೆ ಆಯ್ತಂತಂದ್ರೆ ನಮ್ಮನ್ನು ಮುಕ್ತನನ್ನಾಗಿ ಮಾಡುವಂಥ ಶಕ್ತಿ ಯಾರಲ್ಲಾದ್ರೂ ಇರ್ತದ ಗುರುವಿನಲ್ಲಿ ಮಾತ್ರ. ಅಂತಹ ಶ್ರೇಷ್ಠ ಗುರುಗಳನ್ನು ನಾವು ಕಂಡಿದ್ದೇವೆ. ಅಂತಹ ಶ್ರೇಷ್ಠ ತತ್ವಜ್ಞಾನಿಗಳ ಆಡಿ ಹೋಗಿರ್ತಕ್ಕಂಥ ಜಾಗದೊಳಗೆ ನಾವಿದ್ದೇವೆ. ಚಿಕ್ಕ ರೇವಣ ಸಿದ್ದೇಶ್ವರ ಅಪ್ಪಗಳು ನೆನೆಸ್ಕೊಂಡ್ರೆ ಸ್ವಲ್ಪ ನಮಗೆ ನೋವು ಆಗ್ತದೆ. ಎಷ್ಟು ತಿತಿಕ್ಷ ಸ್ವಭಾವದವ್ರು ಅಂತಂದ್ರೆ ಭಾಳಷ್ಟು ಸಹನಶೀಲರವರು, ಭಾಳಷ್ಟು ಸಹನಶೀಲರು. ಆಮೇಲೆ ಎಂತಹ ಭಕ್ತರು ಬಂದ್ರೂ ಸಹ, ಎಂಥವ್ರು ಬಂದ್ರೂ ಸಹ ಅವ್ರನ್ನ ಸಮಾಧಾನದಿಂದ, ಸಾವಧಾನದಿಂದ, ಪ್ರೀತಿಯಿಂದ, ಪ್ರೇಮದಿಂದ ಕಾಣುವಂಥ ಒಬ್ಬ ಶ್ರೇಷ್ಠ ಗುರುಗಳು ಚಿಕ್ಕ ರೇವಣ ಸಿದ್ದೇಶ್ವರ ನಿಮ್ಮ ಒಂದು ಗ್ರಾಮಕ್ಕೆ ಬಂದಾರಂದ್ರೆ ಈ ಗ್ರಾಮ ಪುಣ್ಯಮಯ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಹೇಳ್ತಾ ಈ ಎರಡು ಮಾತುಗಳನ್ನು ಶ್ರೀ ಗುರುವಿನ ಪಾದಕ್ಕೆ ಅರ್ಪಿಸ್ತಾ ನನ್ನ ಈ ಎರಡು ಮಾತುಗಳಿಗೆ ಮಂಗಲವನ್ನು ಕೋರ್ತೀನಿ. ಜಯಮಂಗಲಂ ಜಯ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.